Hello everyone, welcome to Shashi cooking. ಉಳಿದ ರೊಟ್ಟಿಯಿಂದ ನಾನಿವತ್ತು ಗರಿಗರಿಯಾದ vada ಮಾಡತ್ತೇನೆ ನೋಡ್ರಿ. ಸೇಮ್ ಉದ್ದಿನ ಬೇಳೆ ರವಾ ವಡಾಕ್ಕಿಂತನೂ ಅಷ್ಟು ಸೂಪರ್ ಆಗದಾವ ನೋಡ್ರಿ vada. ಈಗ ನಾನು video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ಫಸ್ಟಿಗೆ ನೋಡ್ರಿ, ನಾನು ಎರಡು ರೊಟ್ಟಿ ತೊಗೊಂಡೇನಿ, ಉಳಿದ ರೊಟ್ಟಿ ತೊಗೊಂಡೇನಿ ರೀ. ಇವನ್ನೀಗ ಜಾಸ್ತಿ ಏನು ಕೆಲಸ ಇಲ್ಲರಿ, ಫಟಾಫಟ್ ಅಂತ ಹತ್ತು ನಿಮಿಷದಾಗ ರೆಡಿ ಮಾಡಿಬಿಡ್ಬೋದು ನೋಡ್ರಿ. ಈಗ ರೊಟ್ಟಿ ತೊಗೊಂಡೇನಲ್ರಿ ನಾನು, ಅವನ್ನ ಸಣ್ಣಗೆ ಮುರ್ಕೊಂಡ್ಬಿಡ್ತೇನೆ ನೋಡ್ರಿ. ಮತ್ತು ಯಾರೆಲ್ಲ ಹೊಸದಾಗಿ ಶಶಿ ಕುಕ್ಕಿಂಗ್ ಚಾನಲ್ ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತೆ, ಅದನ್ನು ಒತ್ತಿದ್ರೆ ನಾ ಮಾಡಿದ video ನೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ. ನಾವು video ಮಾಡಿದ್ದು ನೀವು ಫಸ್ಟ್ ನೋಡ್ಬೋದು ನೋಡ್ರಿ. ಈಗ ನೋಡ್ರಿ, ಈ ರೀತಿ ಸಣ್ಣಗೆ ರೊಟ್ಟಿ ನಾನು ಮುರಿದು ಇಟ್ಕೊಂಡೇನಿ ನೋಡ್ರಿ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡೋಣ. ನೆಕ್ಸ್ಟ್ ಏನು ಮಾಡೋದು ಅಂಥೇಳಿ ನೋಡ್ಕೊತೇನೆ ರೀ. ಈಗ ಮತ್ತೊಂದು ಬೌಲ್ ತೊಗೊಂಡೇನಿ ನೋಡ್ರಿ. ಅದ್ರೊಳಗೆ ನಾನು ಇನ್ನೊಂದು ಸಣ್ಣ ಬೌಲಿ ರವಾ ತೊಗೊಂಡೇನಿ. ಇದು ಬ ಗೋಧಿ ರವಾ ಅಂತೇವಲ್ಲ, ನಾರ್ಮಲಾಗಿ ಉಪ್ಪಿಟ್ಟದ ಮಾಡ್ತೇವಲ್ಲ ಆ ರವಾ ನೋಡ್ರಿ. ಇದು ಇದು ಕೇಸರಿ ರವಾ, ಗೋಧಿ ರವಾ ಅಂತಾರಲ್ಲ ಅದಿದು. ಈಗ ಇದನ್ನು ನನಗೆ ರೊಟ್ಟಿ ಮುರಿದು ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಆಮೇಲೆ ರವಾ ಯಾವ ಕಪ್ ತೊಗೊಂಡಿದ್ವಿ ಅದ ಕಪ್ಲೆ ನಾನು ಒಂದು ಅರ್ಧ ಕಪ್ ಅಷ್ಟು ಮೊಸರು ಹಾಕೋತೇನೆ ನೋಡ್ರಿ ಇದಕ್ಕೆ. ಆಮೇಲೆ ಮೊಸರು ಹಾಕಿದ್ವಲ್ಲ ಅದೇ ಕಪ್ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೈಯಾಡ್ಸ್ಕೊಂಡು ಹಾಕೊಂಡ್ಬಿಡೋಣ ಇದಕ್ಕೆ. ಈಗ ಒಂದು ಸ್ಪೂನ್ ತೊಗೊಂಡು ಎಲ್ಲ ರವಾ ರೊಟ್ಟಿ ಮೊಸರು ಎಲ್ಲ ಕೂಡ್ಕೊಂಡಂಗೆ ಕಲಸ್ಕೊಳೋಣ್ರಿ. ಈಗ ನೋಡ್ರಿ, ನಾ ಕಲ್ಸಾತ್ನೇನಲ್ಲ ಸೇಮ್ ಇದೇ ರೀತಿನ ಕಲಸ್ಕೋರಿ. ಈಗ ಮ್ಯಾಗಿಂದ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನೆನಿಬೇಕು ನೋಡ್ರಿ. ನಮಗೆ ರೊಟ್ಟಿ ಎಲ್ಲ ಮೆತ್ತಗೆ ಹಿಟ್ಟು ಆದಂಗೆ ಆಗ್ಬೇಕು. ಅಷ್ಟು ಸ್ವಲ್ಪ ನೆನೆಯೋಷ್ಟು ನೀರು ಹಾಕ್ಕೊಂಡು ಈ ರೀತಿ ಕಲಸ್ಕೊಂಡು ಇಟ್ಕೊಳೋಣ. ಒಂದು ಎರಡರಿಂದ ಮೂರು ನಿಮಿಷ ತನಕ ಈ ಇದನ್ನು ಕಲಸಿಟ್ಬಿಟ್ರೆ ಅದು ಹಿಟ್ಟುಗತೆ ಆಗ್ಬಿಡ್ತೈತೆ ನೋಡ್ರಿ ರೊಟ್ಟಿ ಎಲ್ಲ. ಮತ್ತು ಏನಾದ್ರೆ ಇದಕ್ಕೆ ಮೊಸರು ಹುಳಿ ಇದ್ರೆ ಭಾಳ ಟೇಸ್ಟ್ ಅನ್ನಿಸ್ತಾವೆ ನೋಡ್ರಿ ಇವು. ಈಗ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ತನಕ ಈಗ ನೆನೆ ನೆನೆ ಹಾಕಿ ಇಟ್ಬಿಡೋಣ್ರಿ. ಒಂದು ಸ್ವಲ್ಪ ಮ್ಯಾಲೆಲ್ಲ ನೀರು ಹಾಕ್ಕೊಂಡು ಇದನ್ನು ತ ಹಾಕಿಟ್ಕೊಂಡೆ ನಾನು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ನೆನೆ ಹಾಕಿ ಇಟ್ಕೋಬೇಕ್ರಿ ಇದನ್ನ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡ್ತೇನೆ. ಈಗ ನೋಡ್ರಿ, ಎರಡು ಮೂರು ನಿಮಿಷ ಆತು. ಈಗ ತೊಗೊಂಡು ಬರ್ತೀನಿ ನಿಮಗೆ. ಪೂರ್ತಿ ನೆಂದೈತೆ ನೋಡ್ರಿ, ಹಿಟ್ಟುಗತೆ ಆಗೈತಿ ಇದು. ಭಾಳ ಹೊತ್ತು ಆಗೋದೇ ಇಲ್ರಿ ರವಾ ರೊಟ್ಟಿ ನೆನ್ಯಾಕೆ ಎಷ್ಟೊತ್ತು ಬೇಕಲ್ರಿ. ನೋಡ್ರಿ ಎಷ್ಟು ಚಲೋ ನೆಂದೈತಿ, ಪೂರ ಹಿಟ್ಟುಗತೆ ಆಗೈತಿ ರವಾ ಮತ್ತು ರೊಟ್ಟಿ ಎರಡೂ. ಸಂಜೆ ಮುಂದೆ ಸ್ನ್ಯಾಕ್ಸ್ ಅಥವಾ ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟಕ್ಕೆ ಯಾವಾಗಾದರೂ ಮಾಡ್ಕೋಬೋದು ನೀವು, ಅಷ್ಟು ರುಚಿಯಾಗಿರ್ತೈತೆ ನೋಡ್ರಿ. ಮತ್ತು ರೊಟ್ಟಿ ಇದು ರೊಟ್ಟಿ ಉಳ್ದಿದ್ದ ರೊಟ್ಟಿಲೇ ಆ ಬಜ್ಜಿ ಈ ಬಜ್ಜಿ ಮತ್ತು ರೊಟ್ಟಿನ ಒಗ್ಗರಣೆ ಹಾಕ್ಕೊಂಡು ತಿಂದು ತಿಂದು ಸಾಕಾಗಿರ್ತೈತಿ. ಮತ್ತು ಏನರ ವೆರೈಟಿ ಮಾಡ್ಬೇಕು ಅನ್ಸಿದ್ರೆ ಈ ಗರಿ ಗರಿ ಆದ ವಡೆ ಮಾಡ್ಬೋದು ನೋಡ್ರಿ ನೀವು. ಅದನ್ನೆಲ್ಲ ಸೈಡ್ಗೆ ಇಟ್ಕೊಂಡೇನ ಇದು ಮಿಕ್ಸಿ ಜಾರ್ ತೊಗೊಂಡೇನಿ. ಆ ಮಿಕ್ಸಿ ಜಾರಿಗೆ ನಾನು ರೊಟ್ಟಿ ಮತ್ತು ರವಾ ಮೊಸರು ನೆನೆ ಹಾಕಿ ಇಟ್ಟಿದ್ನಲ್ರಿ, ಅದನ್ನು ಹಾಕ್ಕೊಂಬಿಡ್ತೇನೆ ನೋಡ್ರಿ ಇದು ಜಾರಿಗೆ.
ಇದನ್ನು ನಿಮಗೆ ನೀರು ಏನಾರ ಕಡಿಮೆ ಅನಿಸಿದ್ರೆ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾ ತೋರಿಸ್ತೀನಲ್ಲ ಈ ರೀತಿಯಾಗಿ ರುಬ್ಕೊಂಬರ್ಬೇಕು ನೋಡ್ರಿ. ಭಾಳ ನೀರು ಮಾಡಕ್ಕೆ ಹೋಗ್ಬಿಡ್ರಿ, ಯಾಕಂದರೆ ಎಣ್ಣೆ ಹಿಡಿತಾವೆ ಇವು ವಡೆ ಮಾಡಬೇಕಾರೆ. ಹಾಗಾಗಿ ನಾನು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಕನ್ಸಿದ್ರೆ ಹಾಕೋಬೋದು, ಇಲ್ಲಂದ್ರೆ ಹಾಗಾದ್ರೂ ರುಬ್ಕೋಬೋದು ರೀ ನೀವು. ಈಗ ಇದನ್ನು ಅಗಳೇ ನಾನು ರವಾ ನೆನೆಸಿಟ್ಟಿದ್ನೆಲ್ಲ ಅದ ಬೌಲ್ಗನ ವಾಪಸ್ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇಷ್ಟು ಚಲೋ ನೆಂದೆ ಇದನ್ನು ರುಬ್ಕೊಂಬಂದೇನು ನೋಡ್ರಿ. ಇದನ್ನ ಸೇಮ್ ಉದ್ದಿನ ಬೇಳೆ ರುಬ್ಬಿರ್ತೇವಲ್ಲ ಹಿಟ್ಟು, ಸೇಮ್ ಅದೇ ರೀತಿನ ಆಗೈತೆ ನೋಡ್ರಿ ಇದು. ನೋಡ್ರಿ ಸೇಮ್ ಅದ ಉದ್ದಿನ ಬೇಳೆ ಹಿಟ್ಟು ರುಬ್ಬಿರ್ತೇವಲ್ಲ ಅದ ರೀತಿ ಅದ್ರ ಗತಿನ ಆಗೈತಿ ನೋಡ್ರಿ. ಇದನ್ನು ರೊಟ್ಟಿಲಿ ಹಿಟ್ಟು ಮಾಡ್ಯಾರ ಇದು ಈ ರೀತಿ ಅನ್ಸೋಂಗಿಲ್ಲ, ಅಷ್ಟು ರುಚಿಯಾಗಿದ್ವು, ಅಷ್ಟು ಚಲೋನೂ ಇದ್ವು. ಈಗ ಇದಿಷ್ಟು ರೆಡಿ ಆತ್ರಿ. ಇದಕ್ಕೆ ಏನೇನು ಬೇಕೆಲ್ಲ ಹಾಕೊಂಡ್ಬಿಡೋಣ. ವಡಿಗೆ ನಾವು ಏನೇನು ಹಾಕೋತೇವಲ್ಲ ಅದನ್ನ ಹಾಕೊತೀನಿ. ಒಂದು ಮೂರು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ ನೋಡ್ರಿ. ಆಮೇಲೆ ಒಂದು ಎರಡು ಎರಡು ಸ್ಪೂನ್ ಅಷ್ಟು ಗೋಧಿ ಹಿಟ್ಟು ಹಾಕೋತೀನಿ. ಆಮೇಲೆ ಸಣ್ಣ ಕಟ್ ಮಾಡಿದ್ದು ಕೊಬ್ಬರಿ ಹಾಕೋತೇನೆ ರೀ. ಭಾಳ ಸಣ್ಣ ಸಣ್ಣ ಕಟ್ ಮಾಡಿರಿ ಕೊಬ್ಬರಿನ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಕರಿಬೇವು ಸಣ್ಣ ಕಟ್ ಮಾಡಿ ಹಾಕೋತೀನಿ. ಆಮೇಲೆ ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಹಾಕೊಂಡೇನಿ. ವಡಿಗಿದ್ದೆಲ್ಲ ಹಾಕಿದ್ರನ ಟೇಸ್ಟ್ ರೀ. ಹಂಗೆ ತಿಂತಾ ಇದ್ರೆ ಕೊಬ್ಬರಿ ಚೂರು, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಬಾಯಿ ಒಳಗೆ ಆಹಾ ಅನ್ನಿಸ್ಬೇಕು ನೋಡ್ರಿ, ಅಷ್ಟು ರುಚಿಯಾಗಿರ್ತಾವೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಚುಟ್ಕಿಯಷ್ಟು ಸೋಡಾ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನೋಡ್ರಿ. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಕಲಸ್ಕೊಂಬಿಡೋಣ್ರಿ ಇಷ್ಟು ಚೆಂದಾಗಿ. ಮತ್ತು ಏನಂದ್ರೆ ನೀವು ಈಗ ವಡಿಗೆ ಏನೇನು ಹಾಕೋತಿರಲ್ಲ ಅದೆಷ್ಟನ್ನು ಹಾಕೋಬೇಕು. ನಾನು ಇದಕ್ಕೆ ಮೈದಾ ಹಿಟ್ಟು ಹಾಕಿಲ್ರಿ. ಮೈದಾ ಹಿಟ್ಟು ಹಾಕಿದ್ರೆ ವಡಿ ಭಾಳ ಮ್ಯಾಗಿನ ಸ್ಟ್ರೆಚರ್ ಎಲ್ಲ ಭಾಳ ಚಲೋ ಅನಿಸ್ತೈತೆ ನೋಡ್ರಿ. ಈಗ ಉದ್ದಿನ ಬೇಳೆಲೆ ವಡಿ ಮಾಡ್ತೇವಲ್ಲ ಅದು ಇದಕ್ಕೆ ನಾನೀಗ ನಾನು ಮೈದಾ ಹಿಟ್ಟು ಹಾಕೊಂಡಿಲ್ರಿ, ಗೋಧಿ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಈಗ ಇದನ್ನು ಚಮಚೆಲ್ಲ ಕಲಸ್ಕೊಂಡೆ. ಇನ್ನೊಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಅದನ್ನು ಇನ್ನೂ ಸ್ವಲ್ಪ ಉಡ್ಕೋಬೇಕು ನೋಡ್ರಿ. ಹಿಂಗೆ ಕಲಿಸ್ತೇವಲ್ಲ ಅದಕ್ಕೆ ನಾವು ಉಡಿಯೋದಂತೀವಿ. ಗಟ್ಟಿ ಅನ್ಸಿದ್ರೆ ಕೈಗೆ ನೀರು ಹಚ್ಕೊಂಡು ಈ ರೀತಿ ಕಲಸ್ಕೋಬೇಕ್ರಿ. ನಾವು ವಡಿ ಮಾಡ್ತೇವಲ್ಲ ಸೇಮ್ ಅದ ರೀ ಅದೇ ಥರನ ಇರ್ಬೇಕ್ರಿ ನಮ್ಗೆ ಹಿಟ್ಟಿದು. ಸ್ವಲ್ಪ ಮ ಇದನ್ನು ಕ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಗಟ್ಟಿ ಅನಿಸ್ತೈತಿ. ನೀವು ಒಂದು ಸ್ವಲ್ಪ ಈ ಥರ ನೀರು ಹಚ್ಕೊಂಡು ಅದನ್ನು ಕೈ ಆಡಿಸ್ಕೊಂಡ್ರೆ ಅದು ಕರೆಕ್ಟಾಗಿ ಹದ ಬರ್ತೈತೆ ನೋಡಿರಿ. ಯಾರನ್ನ ಗೆಸ್ಟ್ ಬಂದಾಗ ಫಟಾಫಟ್ ಅಂತ ಈ ರೀತಿ ಗರಿ ಗರಿಯಾಗಿ ಬಿಸಿ ಬಿಸಿ vada ಮಾಡಿಕೊಟ್ಬಿಟ್ರಿ, ಇದು ನಿಮ್ಗೆ ಅಷ್ಟು ಹೊಗಳ್ತಾರೆ ರೀ, ಅಷ್ಟು ಆಶ್ಚರ್ಯ ಪಡ್ತಾರೆ ನೋಡ್ರಿ ಅವ್ರು, ಇಷ್ಟು ಬೇಗ ವಡೆ ಮಾಡಿಬಿಟ್ರಿ ಅಂಥೇಳಿ. ನೋಡ್ರಿ ಈ ರೀತಿನ ತಟ್ಕೋಬೋದು. ಇಲ್ಲಂದ್ರೆ ನೀವು ಹಂಗೆ ಕೈಲೇ ನಮಗೆ ಬಿಡಾಕೆ ಬರ್ತೈತಪ್ಪ ಅಂದ್ರೆ ಹಂಗಾದರೂ ಬಿಟ್ಕೊ ಬಿಟ್ಕೊಂಡು ಹಾಕೋಬೋದು ರೀ. ನೋಡ್ರಿ ಇದ್ರೊಳಗೆ ನಾನು ಎರಡು ಟೈಪ್ ಮಾಡಿ ತೋರ್ಸತ್ತೀನಿ. ಒಂದು ಬಡ್ದು ವಡಿಗತೆ, ಇನ್ನೊಂದು ಈ ಥರ ಗರಿ ಗರಿಯಾದ ವಡೆ ಮಾಡಿ ತೋರ್ಸತ್ತೀನಿ ರೀ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಒಂದು ಉಳ್ಳಿಯಷ್ಟು ಹಿಟ್ಟು ತೊಗೊಂಡು ಈ ರೀತಿ ನಡು ಹೋಲ್ ಮಾಡಿ ಎಣ್ಣೆ ಒಳಗೆ ಬಿಟ್ಕೊಂಡ್ಬಿಡ್ಬೇಕ್ರಿ.
ಬಡದ ವಡಿನೂ ಅಷ್ಟು ಚಲೋ ಉಬ್ಬಿ ಬಂದಿದ್ವು ನೋಡ್ರಿ, ಪುರೇಗತಿ ಅಷ್ಟು ಚಲೋ ಉಬ್ಬಿದ್ವು ಅವು. ಈಗ ಒಂದು ಕಡೆ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಕಿಟ್ಟಿದ್ದೆ, ಅದ್ರೊಳಗೆ ನಾನು ಸ್ವಲ್ಪ ಹಿಟ್ಟು ಹಾಕಿ ನೋಡ್ತೀನಿ. ಜಾಸ್ತಿ ಕಾಯ್ದಿರಬಾರ್ದು ನಮಗೆ, ಅದು ವೈಟ್ ಕಲರ್ ಹಾಕಿದ ಕೂಡಲೇ ಅದು ಬೆಳ್ಳಗೆ ಇರ್ಬೇಕು ರೀ ಹಿಟ್ಟು, ಒಂದು ಸ್ವಲ್ಪನೂ ಕೆಂಪಾಗಬಾರ್ದು ನೋಡ್ರಿ. ಒಂದೊಂದನ್ನ ಬಿಟ್ಕೊಂಡ್ಬಿಡೋಣ್ರಿ. ಫಸ್ಟಿಗೆ ಎಣ್ಣೆ ಕಾಸ್ಕೊಂಡೋಣ್ರಿ. ಎಣ್ಣೆ ಕಾಸ್ಕೊಂಡು ಗ್ಯಾಸ್ ಫ್ಲೇಮ್ ಸಣ್ಣ ಮಾಡ್ಕೊಂಡು ಈ ರೀತಿ ವಡಿ ಬಿಟ್ಕೊಂಡೋಣ್ರಿ ಫಸ್ಟ್. ನೋಡ್ರಿ ಬಾಳ್ಗೆ ಎಷ್ಟು ಹಿಡಿತೈತಲ್ಲ ವಡಿ ಅಷ್ಟು ಬಿಟ್ಕೊಂಡೆ ನಾನು. ಈಗೆಲ್ಲ ವಡಿ ಬಿಟ್ಕೊಂಡ ಮ್ಯಾಗ ಗ್ಯಾಸ್ ಫ್ಲೇಮ ಜೋರು ಮಾಡ್ಕೊಳ ನೋಡ್ರಿ. ವಡಿ ಎಲ್ಲ ಎಷ್ಟು ಮ್ಯಾಗ ತೇಲಿ ಬರ್ತಾವ, ಅಷ್ಟು ಅಷ್ಟು ಹಗುರನೂ ಆಗ್ಯಾವ, ಅಷ್ಟು ಪಳ್ಳನ ಆಗ್ಯಾವ, ಅಷ್ಟು ಕರ್ ಗರಿ ಗರಿನೇ ಆಗ್ಯಾವ, ಕರ್ಮ್ ಕುರುಮ್ ಅಂತಾವ ನೋಡ್ರಿ ವಡಿಗಳು. ಈ ರೀತಿ ಆ ಕಡೆಯಿಂದ ಈ ಕಡೆ ಮೂರು ಒಂದು ಮೂ ಎರಡರಿಂದ ಮೂರು ಸತಿ ಆ ಕಡೆ ಈ ಕಡೆ ಹೊಳ್ಳಿಸ್ಕೊಂಡು ಕೆಂಪಗಾಗುವವರೆಗೂ ಈ ರೀತಿ ಕರ್ಕೋಬೇಕ್ರಿ ಅವನ್ನ. ವಡಿ ಮಾಡ್ಕೋತಿರಲ್ಲ ಸೇಮ್ ಅದೇ ರೀತಿನ ನೋಡ್ರಿ ಇದು ಮಾಡೋದು. ಉದ್ದಿನ ಬ್ಯಾಳಿ ಅಷ್ಟು ರೊಕ್ಕ ಕೊಟ್ಟು ತರಕಾಗೋದಿಲ್ಲ ಅನ್ನೋರಿಗೆ ಈ ರೀತಿ ಉಳ್ದಿದ್ದ ರೊಟ್ಟಿಲೇ ನಾನು ಗರಿ ಗರಿಯಾದ vada ಮಾಡಿ ತೋರ್ಸಾತೀನಿ ನೋಡ್ರಿ. ಇನ್ನು ಇದೇ ಥರ ಹೊಸ ಹೊಸ video ನೋಡಾಕ ಎಲ್ಲ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. video ಹೆಂಗಾಗೈತೆ ಅಂತ ಹೇಳಿ ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಆಮೇಲೆ ನಾ ಈಗ ಮಾಡಾತಿದ್ದ video T V, computer, tab, mobile ಇದೆಲ್ಲ ಕಡೆ ಬರ್ತಿರ್ತೈತಿ. ನೀವು ಎದ್ರಂದ್ರೆ ನೋಡಾತ್ರಿ ಮತ್ತು ಯಾವ ಊರಿಂದ ನೋಡಾತ್ರಿ ಅನ್ನೋದು ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ಕಲರ್ ಎಷ್ಟು ಚಲೋ ಬಂದ್ವಲ್ಲ, ಕೆಂಪಾಗಿ ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಇವನ್ನ ಯಾರೂ ರೊಟ್ಟಿ ಉಳಿದ ರೊಟ್ಟಿಲೆ ವಡಿ ಮಾಡ್ಯಾರ ಅನ್ಸೋಂಗೆ ಇಲ್ಲ, ಉದ್ದಿನಬೇಳೆ ವಡಿಗತಿನ ಆಗ್ಯಾವ ಸೇಮ. ಹೊಳ್ಳ ಮಳ್ಳ ಅದನ್ನ ಹೇಳಾತೇನಂತ ಬೇಜಾರು ಮಾಡ್ಕೊಬಿಟ್ರಿ, ಅಷ್ಟು ರುಚಿನಾಗಿದ್ದು ನೋಡ್ರಿ ತಿನ್ನಾಕ. ಹಾಗಾಗಿ ಬಾಯೊಳಗೆ ಅದ ಬರ್ತೈತಿ ಬರೇ ಬರೇ. ನೋಡ್ರಿ ಎಷ್ಟು ಚಂದಾಗ್ಯಾವಲ್ಲ, ಎಷ್ಟು ಕೆಂಪಾಗ್ಯಾವು, ಮಸ್ತಾಗ್ಯಾವು. ಈಗ ತಿನ್ಬೇಕು ಅನ್ಸಾತೈತಿ ನೋಡ್ರಿ. ಇಷ್ಟು ವಡಿ ಅದು ನೋಡ್ರಿ. ನಾವು ಅಷ್ಟು ಎರಡು ರೊಟ್ಟಿ ಒಳಗೆ ಮತ್ತು ಒಂದು ಕಪ್ ರವೆ ಒಳಗೆ ಇಷ್ಟು ವಡಿ ಮಾಡ್ಕೊಂಡ್ವಿ ನೋಡ್ರಿ. ನಾವು ಒಂದು ಫ್ಯಾಮ್ಲಿ ಆರಾಮಾಗಿ ತಿನ್ಬೋದು ರೀ ಇದ್ರ ನಾವು ವಡಿ. ಇದಕ್ಕೆ ನಾನು ಯಾವುದೇ ಥರ ಚಟ್ನಿ ಮಾಡಿಲ್ಲ, ಮೊಸರು ಮತ್ತು ಶೇಂಗಾ ಚಟ್ನಿ ಇತ್ತು ಅದನ್ನು ಇಟ್ಟೇನಿ ನೋಡ್ರಿ. ಅದನ್ನು ಅಷ್ಟೇ ಹಚ್ಕೊಂಡು ತಿಂದ್ಬಿಟ್ರೆ ಆಹಾ ಎಷ್ಟು ಮಸ್ತ್ ಅನಿಸ್ತೈತೆ ರೀ, ಭಾರಿ ಮನಸ್ ಮಸ್ತ್ ಅನಿಸ್ತೈತೆ ನೋಡ್ರಿ ಇದು. ಗರಿ ಗರಿಯಾದ ರೊಟ್ಟಿ ಉಳಿದ ರೊಟ್ಟಿಲೇ ವಡಿ ರೆಡಿ ಆದ ನೋಡ್ರಿ. ಈಗ ಮುರಿದು ತೋರಿಸ್ತೇನೆ ನೋಡಿ ನಿಮ್ಗೆ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗ್ಯಾವಲ್ಲ. ನಿಮಗೆ ಮುರಿದು ಮುರಿಯಾಕ ಕುಂತ್ರನ ಸಪ್ಪಳ ಬರ್ತಾವ. ಒಳಗೂ ಎಷ್ಟು ಚಲೋ ಬೆಂದಾವ್ರಿ, ಸ್ವಲ್ಪನೂ ಗಟ್ಟಿಯಾಗಿಲ್ಲ ನೋಡ್ರಿ. ಒಳಗೆಲ್ಲ ಈ ರೀತಿ ಹೋಲ್ ಹೋಲ್ ಬಂದ್ರೆ ಭಾಳ ಚಲೋ ಬೆಂದಂಗೆ ಅರ್ಥ ಇವ.
ನೋಡ್ರಿ, ಕೊಬ್ಬರಿ ಅದು ಬಾಯಿ ಒಳಗೆ ಸಿಗಾಕುಂತ್ರ ಎಷ್ಟು ಮಸ್ತ್ ಅನಿಸ್ತೈತ್ರಿ. ಈಗ ಬಡದ ವಡಿ ಅಂತ ಹೇಳಿ ಅನ್ನೆಲ್ಲ ಅದನ್ನು ಮಾಡಿ ತೋರ್ಸಾತೇನೆ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಒಂದು ಗುಂಡಾದಷ್ಟು ಉಳ್ಳಿ ತೊಗೊಂಡು ಕೈ ಒಳಗೆ ಅಗಲು ಮಾಡ್ಕೊಂಡು ಹಾಕೋಬೇಕ್ರಿ ಎಣ್ಣೆ ಒಳಗೆ. ಭಾಳ ಕಾದ್ರಬಾರ್ದ್ರಿ ಎಣ್ಣೆ ಇದಕ್ಕೆ, ಮತ್ತು ಮ್ಯಾಗ ಕೆಂಪಾಗಿ ಒಳಗೆಲ್ಲ ಹಸಿ ಹಸಿ ಉಳಿತಾವೆ. ಹಾಗಾಗಿ ಒಂದು ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಮಾಡ್ಕೊರಿ ಅವನ್ನ. ನೋಡ್ರಿ ಎಷ್ಟು ಪೂರೇಗತೆ ಉಬ್ಬಿ ಬರ್ತಾವೆ ನೋಡ್ರಿ ಇವು, ಎಷ್ಟು ಚಲೋ ಉಬ್ಬಿ ಬರ್ತಾವೆ. ನೀವು ಇದನ್ನಾದರೂ ಮಾಡ್ಕೊಬೋದು, ಇಲ್ಲಾಂದ್ರೆ ವಡಿ ಆದರೂ ಮಾಡ್ಕೊಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ಭಾಳ ಚಲೋ ಅನ್ನಿಸ್ತಾವೆ ನೋಡ್ರಿ ಇವು. ಇದ ರೀ ನೀವು ಒಂದು ಸ್ವಲ್ಪ ದೊಡ್ಡದಾಗಿ ತಟ್ಕೊಂಡು ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಹಚ್ಕೊಂಡು ತಿಂದುಬಿಟ್ರೆ ಬೆಳಗಿನ ನಾಷ್ಟ ಮುಗ್ದ ಬಿಡ್ತೈತೆ ನೋಡ್ರಿ ನಿಮ್ದು. ನೋಡ್ರಿ ಎಷ್ಟು ಚಲೋ ಉಬ್ಬ್ಯಾವಲ್ಲ, ಮಸ್ತಾಗಿ ಉಬ್ಬಿ ಬಂದಾವ ಪುರೇಗತೆನ. ನೋಡ್ರಿ ಎಷ್ಟು ನೋಡಿದ್ರೆ ಗೊತ್ತಾಕತ್ತಲ್ಲ ನಿಮ್ಗೆ ಎಷ್ಟು ಚಲೋ ಆಗಿರ್ಬೋದು ಇವು ಅಂಥೇಳಿ. ನೀವು ಒಂದ್ಸತಿ ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ್ಯವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಆ ಕಡೆಯಿಂದ ಈ ಕಡೆ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಬೇಯಿಸ್ಕೊಂಡ್ಬಿಟ್ರೆ ಕೆಂಪಾಗಿ ವಡಿ ಕಲರ ಬಂದುಬಿಡ್ತಾವೆ. ಈಗ ಇವನ್ನ ತಕೊಂಬಿಡ್ತೇನೆ ನೋಡ್ರಿ, ಸರ್ವ್ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಅಷ್ಟ್ರೊಳಗೆ ಒಂದಿಷ್ಟು ವಡ ಬಡದ ವಡಿ ಅಷ್ಟು ವಡಿ ಮಾಡಿ ತೋರ್ಸೇನೆ ನಾ. ಒಳಗೆಲ್ಲ ಮಸ್ತ್ ಬೆಂದಾವು, ಮ್ಯಾಗೆಲ್ಲ ಪುರೆ ಉಬ್ದಂಗೆ ಉಬ್ಬ್ಯಾವು, ಕ್ರಿಸ್ಪಿ ಆಗ್ಯಾವ. ನೀವು ಎರಡು ದಿನ ಇಟ್ರು ಎಣ್ ಏನೂ ವೇಸ್ಟ್ ಆಗೋಲ್ಲ, ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ ಇವು. ನೋಡ್ರಿ ಮಸ್ತ್ ಆಗ್ಯಾವಲ್ಲ, ಒಳಗೆಲ್ಲ ನೋಡ್ರಿ ಎಷ್ಟು ಚಲೋ ಉಬ್ಬಿ ಬಂದಾವು, ಒಳಗೆಲ್ಲ ಅಷ್ಟು ಚಲೋ ಬೆಂದಾವು. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೊಸ ಹೊಸ video ಮಾಡಿಬಿಡ್ತೇನೆ, ಮಕ್ಳಿಗೋಸ್ಕರ ಹೊಸ ಹೊಸ ಸ್ನ್ಯಾಕ್ಸ್ ಮಾಡ್ತೇನೆ. ಉತ್ತರ ಕರ್ನಾಟಕದ ಅಡುಗೆ ಯಾವ್ದು ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ. video ನೋಡೋದಕ್ಕೆಲ್ಲರಿಗೂ thank you for watching. ಧನ್ಯವಾದಗಳು.